Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ಜನ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾರೆ ಅಂದ್ರೆ, ನಿಮ್ಮ ಬಗ್ಗೆ ಸಾಮಾನ್ಯ ಜನಗಳು ನಿಮ್ಮ ಬಗ್ಗೆ ಏನು ಅಭಿಪ್ರಾಯನ ಹೊಂದಿದ್ದಾರೆ ಅಂತ ಹೇಳಿ. ಇದು ನಿಮ್ಮ ಸುತ್ತಮುತ್ತಲಿನ ಜನನಾದ್ರೂ ಆಗಿರ್ಬೋದು, ಫ್ರೆಂಡ್ಸ್ ಆದ್ರೂ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆದ್ರೂ ಆಗಿರ್ಬೋದು, ನೀವು ದಿನನಿತ್ಯ ಯಾರ ಜೊತೆ ಮಾತುಕತೆ ಎಲ್ಲ ನಡೆಸ್ತೀರಾ ಆ ತರ ವ್ಯಕ್ತಿಗಳು ಕೂಡ ಆಗಿರ್ಬೋದು. ಆ ಒಂದು ವ್ಯಕ್ತಿಗಳು ನಿಮ್ಮ ಬಗ್ಗೆ ಏನ್ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ ಅಂತ ಹೇಳಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ನ ಮಾಡ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ಕಂಟಿನ್ಯೂ ಮಾಡಿ, ಓಕೆನಾ? ನಾನಿಲ್ಲಿ 5 ಕಾರ್ಡ್ಸ್ ನ <clears throat> ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ, ಓಕೆನಾ? ಮತ್ತೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ಜನ ನಿಮ್ಮ ಬಗ್ಗೆ ಏನ್ ಅಭಿಪ್ರಾಯ ಹೊಂದಿದ್ದಾರೆ ಅಂತ ಹೇಳಿ ಈ ಒಂದು ಕಾರ್ಡ್ಗಳ ಮುಖಾಂತರ ನೋಡೋಣ. ಸೊ ಮೊದಲನೇ card Queen of Swords. Okay, ತುಂಬಾ ಜನ ಇಲ್ಲಿ ನಮ್ಮ ಒಂದು ಯಾರು ಹೇಳ್ತಾರೆ ಫೆಮಿನೈನ್ ಎನರ್ಜಿ ಅಂತ ಹೇಳ್ತೀವಿ ಗೊತ್ತಾ? ಸೊ ಆ ತರ ಒಂದು ಸ್ಟ್ರಾಂಗ್ ಆಗಿರುವಂತ ಫೆಮಿನೈನ್ ಎನರ್ಜಿ ಇರುವಂತ ಹೆಣ್ಮಕ್ಳುಗಳು ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ. ತುಂಬಾನೇ ಸ್ಟ್ರಾಂಗ್ ಆಗಿರುವಂತಹ, ತುಂಬಾನೇ ಪವರ್ಫುಲ್ ಆಗಿರುವಂತಹ ಫೆಮಿನೈನ್ ಎನರ್ಜಿ ಇದು. ಅಂಡ್ ಯಾವ ತರ ಎನರ್ಜಿ ಅಂತ ಹೇಳಿದ್ರೆ, ನನ್ ಜೊತೆ ಮೆಸ್ಅಪ್ ಮಾಡಕ್ಕೆ ಬರ್ಬೇಡ ಅಂತ ಹೇಳ್ತಾರೆ ಗೊತ್ತಾ, ಆ ತರ ಒಂದು ಫೆಮಿನೈನ್ ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು, ತುಂಬಾನೇ ಸ್ಟ್ರಾಂಗ್, ತುಂಬಾ ಇಂಡಿಪೆಂಡೆಂಟ್ ಆಗಿರುವಂತ ಹೆಣ್ಮಗಳು. ಅಂಡ್ ಯಾರ ಅಂಡರು ಅಥವಾ ಯಾರ ಒಂದು ಯಾರ ಮೇಲೂ ಡಿಪೆಂಡ್ ಆಗಿ ಬದುಕೋದಿಕ್ಕೆ ಇಷ್ಟಪಡದೇ ಇರುವಂತ ಒಂದು ಹೆಣ್ಮಗು ಎನರ್ಜಿ ಇಲ್ಲಿ ಪಾಪಪ್ ಆಗಿದೆ. ಅಂಡ್ ಇಲ್ಲಿ ಯಾವ ತರ ಅಂದ್ರೆ ಒಂಥರ ಲೇಡಿ ಮೋರ್ ಲೈಕ್ ಅಡ್ಮಿನಿಸ್ಟ್ರೇಟರ್ ಅಥವಾ ಇಂಡಿಪೆಂಡೆಂಟ್ ಆಗಿರೋದು ಅಥವಾ ಅವರದ್ದೇ ಆದಂತ ಉದ್ಯೋಗದಲ್ಲಿ ಅವರೇ ಬಾಸ್ ಆಗಿರುವಂತದ್ದು, ತುಂಬಾನೇ ಬ್ರೈನ್ ಯೂಸ್ ಮಾಡಿ ಕೆಲಸ ಮಾಡುವಂಥದ್ದು, ಜೀವನಕ್ಕೆ ಏನ್ ಬೇಕು ಅಂತ ಹೇಳಿ ಎಲ್ಲದು ಗೊತ್ತಿರುವಂತ ಒಂದು ಹೆಣ್ಮಗಳು. ಅಂಡ್ ತುಂಬಾನೇ ಜಾಸ್ತಿ ಲೀಡಿಂಗ್ ಎನರ್ಜಿ ಇರುವಂತದ್ದು, ತುಂಬಾ ಜಾಸ್ತಿ ಸಕ್ಸಸ್ಫುಲ್ ಆಗಿರುವಂತ ಪರ್ಸನ್. ಅಂಡ್ ನೀವು ಈ ಸಕ್ಸಸ್ಗೆ ಬರ್ಬೇಕು ಅಂದ್ರೆ ತುಂಬಾ ಚಾಲೆಂಜಸ್ ಗಳನ್ನ ದಾಟ್ಕೊಂಡು ಬಂದಿದ್ದೀರಾ. ಅದು ಕೂಡ ನಿಮ್ಮ ಒಂದು ಯಾರ ಬಗ್ಗೆ ಯೋಚನೆ ಮಾಡಿ ಈ ವಿಡಿಯೋನ ನೋಡ್ತಿದ್ದೀರಲ್ಲ, ಆ ಒಂದು ವ್ಯಕ್ತಿಗಳಿಗೂ ಕೂಡ ಗೊತ್ತಿದೆ, ನೀವು ಈ ಒಂದು ಸ್ಥಾನಕ್ಕೆ ಬರ್ಬೇಕಾದ್ರೆ ತುಂಬಾನೇ ಚಾಲೆಂಜಸ್ಗಳನ್ನ ಫೇಸ್ ಮಾಡಿ ಆ ಒಂದು ಬಾಸ್ ಸ್ಥಾನ ಇರ್ಬೋದು ಅಥವಾ ಆ ಒಂದು ಲೀಡರ್ಶಿಪ್ ಸ್ಥಾನನ ಪಡ್ಕೊಂಡಿದ್ದೀರಾ ಅಂತಾನೂ ಗೊತ್ತು. ನಿಮ್ಮ ಲೈಫಲ್ಲಿ ತುಂಬಾನೇ ಚಾಲೆಂಜಿಂಗ್ ಆಗಿದೆ. ನೀವು ಒಂಥರ ಪವರ್ನ ಹೋಲ್ಡ್ ಮಾಡಿರುವಂತ ಲೇಡಿ. ಅಂಡ್ ನನ್ ಜೊತೆ ಮೆಸ್ಅಪ್ ಮಾಡಕ್ ಬರ್ಬೇಡ ಅಂತ ಹೇಳ್ತಾರೆ. ಆಮೇಲೆ ತುಂಬಾ ಲಾಜಿಕ್ ಯೂಸ್ ಮಾಡಿ ಕೆಲಸ ಮಾಡಕ್ಕೆ ಟ್ರೈ ಮಾಡೋದು. ತುಂಬಾನೇ ಇನ್ ಕೇಸ್ ಯಾರಾದ್ರೂ ಸಿಂಗಲ್ ಪೇರೆಂಟ್ ಆಗಿದ್ರೆ ನೀವೇ ತಂದೆ ಮತ್ತೆ ತಾಯಿ ಈ ಎರಡರ ಸ್ಥಾನನೂ ಕೂಡ ನೀವೇ ಆ ಮಗುಗೆ ತುಂಬ್ತಾ ಇರೋದು ಇಲ್ಲಿ ತುಂಬಾನೇ ಪವರ್ಫುಲ್ ಆಗಿ ಕಾಣಿಸ್ತಾ ಇದೆ. ನಿಮ್ಗೆ ನಿಮ್ ಜೊತೆ ಆ ಮಗು ಇದ್ಬಿಟ್ರೆ ಮೋಸ್ಟ್ಲಿ ಆ ಮಗುಗೆ ಮೇ ಬಿ ಇಬ್ರು ಬೇಕು ಅಂತ ಅನ್ಸಲ್ಲ. ಆ ತರ ಒಂದು ಎನರ್ಜಿ ನೀವು ಒಬ್ರೇನೆ ಕೊಡ್ತಿದ್ದೀರಾ. So which is very good power. ತುಂಬಾನೇ ಬ್ರೈನ್ ಯೂಸ್ ಮಾಡ್ತೀರಾ, ತುಂಬಾನೇ ಸುಂದರವಾಗಿದ್ದೀರಾ, ಕೆಲವೊಂದು ಸರಿ ತುಂಬಾ ಡಾಮಿನೇಟಿಂಗ್ ಆಗಿದ್ದೀರಾ ಅಂತ ಹೇಳಿ ಅನ್ಸುತ್ತೆ. ನಿಮ್ಮನ್ನ ನೋಡಿದ್ರೆ ಜನಗಳಿಗೆ ತುಂಬಾ ಡಾಮಿನೇಟಿಂಗ್, ತುಂಬಾ ಜಾಸ್ತಿ ಬಾಸಿ ತರ ಅಂಡ್ ತುಂಬಾ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ತುಂಬಾ ಪವರ್ಫುಲ್ ಆಗಿದ್ದಾರೆ, ತುಂಬಾ ಜಾಸ್ತಿ ಚಾಲೆಂಜಸ್ಗಳನ್ನ ಫೇಸ್ ಮಾಡೋ ಒಂದು ಕೆಪಾಸಿಟಿ ಇದೆ ಅವ್ರಿಗೆ, ತುಂಬಾನೇ ಪವರ್ಫುಲ್ ಆಗಿರುವಂತ ವ್ಯಕ್ತಿ, ಆ ತರ ಅವ್ರಿಗೆ ಫೀಲ್ ಆಗುತ್ತೆ. ಸೊ ಮೊದಲನೇ ಕಾರ್ಡು ಕ್ವೀನ್ ಆಫ್ ಸಾರ್ಡ್ಸ್ ಬಂದಿರೋದ್ರಿಂದ ಯೂಶಲಿ ನಿಮ್ಮ ನೋಡಿದ ತಕ್ಷಣ ಜನಗಳಿಗೆ ಏನ್ ಅನ್ಸುತ್ತೆ ಅಂದ್ರೆ ತುಂಬಾನೇ ಪವರ್ಫುಲ್ ಆಗಿರುವಂತ ವ್ಯಕ್ತಿ, ತುಂಬಾನೇ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ ಒಂದು ಫೆಮಿನಿನ್ ಎನರ್ಜಿ ನೀವು ಅಂತ ಹೇಳಿ ಫೀಲ್ ಆಗುತ್ತೆ. ಮೋಸ್ಟ್ ಪ್ರಾಬಬ್ಲಿ ಇದು ಹೆಣ್ಮಕ್ಳು ನೋಡ್ತಿರೋದ್ರಿಂದ ತುಂಬಾ ಜನ, ನೀವು ಹೆಣ್ಮಕ್ಳಾಗಿದ್ರೆ ಗ್ಯಾರಂಟಿ ಇದು ಒಂಥರ ಬಾಸ್ ತರ ಕಾಣಿಸ್ತೀರಾ ನೀವು ಅವ್ರ ಕಣ್ಣಿಗೆ. ಅಂಡ್ ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಇದು ಟೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಒಂಥರ ಹ್ಯಾಪಿ ಕಾರ್ಡು, ಸ್ಟೇಬಲ್ ಆಗಿರುವಂಥದ್ದು, ಸ್ಟೆಬಿಲಿಟಿ ಇರುವಂಥದ್ದು ನಿಮ್ಮ ಲೈಫಲ್ಲಿ. ಅಂಡ್ <clears throat> ದೇವರು ನಿಮ್ಗೆ ಏನೇನ್ ಬೇಕು ಅದೆಲ್ಲದನ್ನು ಆಲ್ರೆಡಿ ಇವಾಗ ಮೋಸ್ಟ್ಲಿ ಬ್ಲೆಸ್ ಮಾಡಿರ್ಬೋದು, ಅಥವಾ ನಿಮ್ಗೆ ದೇವರ ಆಶೀರ್ವಾದ, ಯೂನಿವರ್ಸ್ ಆಶೀರ್ವಾದ, ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ, ಆನ್ಸಿಸ್ಟರ್ ಆಶೀರ್ವಾದ ಎಲ್ಲ ನಿಮ್ಮ ಮೇಲೆ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಯಾಕೆಂದ್ರೆ ನಿಮ್ಮ ಫ್ಯಾಮಿಲಿ ತುಂಬಾ ಬ್ಯೂಟಿಫುಲ್ ಆಗಿದೆ ಇಲ್ಲಿ, ತುಂಬಾನೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಫ್ಯಾಮಿಲಿ ಅಂಡ್ ಕಂಪ್ಲೀಷನ್. ನಿಮ್ಮ ಹಸ್ಬೆಂಡ್ ಕೂಡ ನಿಮ್ಮ ಜೊತೆ ಚೆನ್ನಾಗಿರೋದು, ಅಥವಾ ನಿಮ್ಮ ವೈಫ್ ಕೂಡ ತುಂಬಾನೇ ಸಪೋರ್ಟಿವ್ ಆಗಿ ಇರುವಂತದ್ದು, ನಿಮ್ಮ ಮಕ್ಳು ಕೂಡ ತುಂಬಾ ಹ್ಯಾಪಿ ಆಗಿರುವಂತದ್ದು ಅಂಡ್ ಕಂಪ್ಲೀಷನ್, ಒಂಥರ ಹ್ಯಾಪಿ ಆಗಿರೋದು, ಲೈಫ್ ಕಂಪ್ಲೀಷನ್ ಆಗಿದೆ ನಿಮ್ದು. ಅಂಡ್ ಅಟ್ ಪ್ರೆಸೆಂಟ್ ನೀವು ತುಂಬಾನೇ ಹ್ಯಾಪಿ ಆಗಿದ್ದಾರಾ, ತುಂಬಾ ಗುಡ್ ಟೈಮ್, ಒಳ್ಳೆ ಟೈಮ್ ನಿಮ್ ಜೀವನದಲ್ಲಿ ಓಡ್ತಾ ಇದೆ. ಅಂಡ್ ತುಂಬಾ ಜನ ಜೊತೆ ಮಿಂಗಲ್ ಆಗ್ಬೇಕು ಅಥವಾ ತುಂಬಾ ಫ್ಯಾಮಿಲಿ ಗೆಟ್ ಟುಗೆದರ್ ಆಗ್ಬೇಕು, ಪಾರ್ಟಿ ಮಾಡ್ಬೇಕು ಅಥವಾ ಸಂಭ್ರಮ ಮಾಡ್ಬೇಕು ಅಂದ್ರೆ ಎಲ್ಲರ ಜೊತೆ ಬೇಗನೆ ಒಟ್ಟಿಗೆ ಹೋಗ್ತೀರಾ ಅಂತ ಅನ್ಸುತ್ತೆ. ಅದು ತುಂಬಾ ಜನಕ್ಕೆ ಇಷ್ಟ ಆಗತ್ತೆ. ಇದು ತುಂಬಾನೇ ಒಳ್ಳೆ ಬ್ಯಾಕ್ ಗ್ರೌಂಡ್ ಇರುವಂತ ಫ್ಯಾಮಿಲಿ ಅಂಡ್ ತುಂಬಾ ಜಾಸ್ತಿ ಸೆಕ್ಯೂರಿಟಿ ಇದೆ ನಿಮ್ ಫ್ಯಾಮಿಲಿಲಿ. ನಿಮ್ಮ ಸರೌಂಡಿಂಗ್ ಯಾರ್ಯಾರೆಲ್ಲ ಇದ್ದಾರೆ ಅವರು ನಿಮ್ಮನ್ನ ಸೆಕ್ಯೂರ್ ಮಾಡ್ತಾ ಇದ್ದಾರೆ, ನೀವು ತುಂಬಾ ಸೆಕ್ಯೂರ್ಡ್ ಆಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ರಿಲೇಶನ್ಶಿಪ್ ನಿಮ್ದು ತುಂಬಾನೇ ಚೆನ್ನಾಗಿದೆ, ಪಾಸಿಟಿವ್ ಆಗಿದೆ, ಹ್ಯಾಪಿ ಆಗಿರುವಂತ ಫ್ಯಾಮಿಲಿ ಇದೆ. 10 ನಂಬರ್ ಬಂದೇನೆ ಒಂಥರ ಕಂಪ್ಲೀಷನ್, ನಿಮ್ ಲೈಫಲ್ಲಿ ದೇವ್ರು ನಿಮ್ಗೆಲ್ಲ ಕೊಟ್ಟಿದ್ದಾನೆ ಅಂತ ಹೇಳಿ ತುಂಬಾ ಜನಕ್ಕೆ ಫೀಲ್ ಆಗತ್ತೆ. ನಿಮ್ಮನ್ನ ನೋಡಿದ ತಕ್ಷಣ ಏನೋ ಒಂಥರ ಹ್ಯಾಪಿ ಆಗಿದ್ದೀರಾ, ಜಾಯ್ ಆಗಿದ್ದೀರಾ, ತುಂಬಾ ಫುಲ್ಫಿಲ್ಮೆಂಟ್ ಅಲ್ಲಿ ಇದ್ದೀರಾ, ಚೆನ್ನಾಗಿದೆ. ನಿಮ್ಮ ಸಂಬಂಧಗಳು ಎಲ್ಲರ ಜೊತೆ ಚೆನ್ನಾಗಿದೆ. ಅಂಡ್ ತುಂಬಾ ಲಕ್ಸುರಿ ಲೈಫ್ನು ಕೂಡ ಲೀಡ್ ಮಾಡ್ತಿದ್ದೀರಾ. ನಿಮ್ಮ ಆನ್ಸಿಸ್ಟರ್ ಇರ್ಬೋದು ಅಥವಾ ನಿಮ್ಮ ತಂದೆ ತಾಯಿಗಳು ಆಸ್ತಿನ ಮಾಡಿ ನಿಮಗೆ ಕೊಟ್ಟಿ ಅದ್ರಲ್ಲಿ ನೀವು ಚೆನ್ನಾಗಿರೋದನ್ನ ನೋಡ್ತಾ ಇರೋದು ಕೂಡ ಕಾಣಿಸ್ತಾ ಇದೆ. ಸೊ ಜನಗಳಿಗೆ ನೋಡಿದ ತಕ್ಷಣ ನಿಮ್ಮ ಲೈಫ್ ತುಂಬಾನೇ ಲೈಕ್ ಸ್ಟೇಬಲ್ ಆಗಿದೆ, ಫಿನಾನ್ಷಿಯಲಿ ಹ್ಯಾಪಿ, ಎಲ್ಲದ್ರಲ್ಲೂ ಸಂತೋಷದ್ರಲ್ಲಿ, ಹಣಕಾಸಿನಲ್ಲಿ ಎಲ್ಲದರಲ್ಲೂ ಒಂಥರ ಸ್ಟೇಬಲ್ ಆಗಿದೆ ಅನ್ನೋಂಥ ಒಂದು ಇದು ಕಾಣಿಸುತ್ತೆ. ಅಂಡ್ ಇಲ್ಲಿ ಒಂದು ಥರ್ಡ್ ಕಾರ್ಡು the hang man ಬಂದಿದೆ. The hang man ಬಂದ್ಬಿಟ್ಟು ಒಂಥರ let go ಮಾಡುವಂಥದ್ದು, ಸರೆಂಡರ್ ಆಗುವಂತ ಇದು ಎನರ್ಜಿ. ಅಂಡ್ ಆಲ್ಸೋ ಇಲ್ಲಿ ಹ್ಯಾಂಗ್ ಮ್ಯಾನ್ ಬಂದ್ಬಿಟ್ಟು ಕೆಲವೊಂದ್ಸರಿ ಇದು ಮೇಜರ್ ಆರ್ಕಾನ ಕಾರ್ಡ್ ಆಗಿರೋದ್ರಿಂದ ಹ್ಯಾಂಗ್ ಮ್ಯಾನ್ ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದ್ರೂ ಪಡ್ಕೋಬೇಕು ಅಂದ್ರೆ ಯಾವ್ದನ್ನಾದ್ರೂ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ರೆಡಿ ಇರ್ತೀರಾ. ಸಪೋಸ್ ನಿಮಗೆ ಯಾವ್ದಾದ್ರು ಒಂದು ವಿಷಯದಿಂದ ಒಳ್ಳೇದಾಗ್ಬೇಕು ಅಂತ ಹೇಳಿ ಅನ್ಸಿದ್ರೆ ಕೆಲವೊಂದು ವಿಷಯಗಳನ್ನ ನೀವು ಬಿಟ್ಕೊಡ್ತೀರಾ. ಆ ಒಂದು ವಿಷಯನ ಪಡ್ಕೊಳ್ಳೋದಕ್ಕೆ ಅಥವಾ ಆ ಒಂದು ವಸ್ತು, ಆ ಒಂದು ಥಿಂಗ್ಸ್ ನ ಪಡ್ಕೊಳ್ಳೋದಕ್ಕೆ ಕೆಲವೊಂದನ್ನ ನೀವು ಬಿಟ್ಕೊಟ್ಟಿರುವಂತದ್ದು ಇದೆ ನಿಮ್ ಪಾಸ್ಟ್ ಅಲ್ಲಿ. ಸಪೋಸ್ ಯಾರಿಗಾದ್ರೂ ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ ಆ ಒಂದು ಕೆಲ್ಸನೂ ಕೂಡ ಅಥವಾ ಆ ಒಂದು ಜಾಗ ಇರ್ಬೋದು ಅಥವಾ ಪ್ಲೇಸ್ ಇರ್ಬೋದು, ಅದನ್ನು ಕೂಡ ನೀವು ಬಿಟ್ಕೊಟ್ಟು ಸ್ಯಾಕ್ರಿಫೈಸ್ ಮಾಡಿರುವಂತದ್ದು ಇದೆ. ಕೆಲವೊಬ್ರು ಯಾರಿಗೋ ಒಬ್ರಿಗೆ ಒಳ್ಳೇದಾಗತ್ತೆ ಅಂತ ಹೇಳಿ ನಿಮ್ಮ ಒಂದು ಏನು ಇದಿರತ್ತಲ್ಲ ಪ್ಲೇಸ್ನ, ಅದನ್ನು ಕೂಡ ಬಿಟ್ಕೊಟ್ಟಿರುವಂತದ್ದಿದೆ. And almost <clears throat> most of the time ನಿಮ್ಗೆ ಜನ ಏನ್ ಅನ್ಕೊಳ್ತಾರೆ ಅಂದ್ರೆ ಬೇಗನೆ ಯೂನಿವರ್ಸ್ಗಾಗಿರ್ಬೋದು, ದೇವ್ರಿಗಾಗಿರ್ಬೋದು ಅಥವಾ ಎನರ್ಜಿಗಳಿಗೆ ನೀವು ಸರೆಂಡರ್ ಆಗ್ತೀರಾ. ಸರೆಂಡರ್ ಆಗಿ ನಾನೇನು ಮಾಡಕ್ ಹೋಗಲ್ಲ, ನಿಮಗೆ ಏನ್ ಅನ್ಸುತ್ತೋ ಅದನ್ನೇ ನನಗೆ ಮಾಡಿ, ನಿಮಗೆ ಏನ್ ಒಳ್ಳೇದ್ ಅನ್ಸುತ್ತೆ ಅದನ್ನ ನನಗೆ ಮಾಡಿ ಅಂತ ಹೇಳಿ let go ಮಾಡ್ಬಿಡ್ತೀರಾ. ಅಂಡ್ ಆಲ್ಸೋ ಪಾಸ್ಟ್ ಅಲ್ಲಿ ಕೆಲವೊಂದು ವ್ಯಕ್ತಿಗಳನ್ನು ಕೂಡ ನೀವು let go ಮಾಡಿರ್ಬೋದು. ಕೆಲವೊಂದು ರಿಲೇಶನ್ಶಿಪ್ಗಳನ್ನು ಕೂಡ ನೀವು ಆಗಿಲ್ಲ, ತುಂಬಾ ದಿನ ಹಿಡ್ದಿಟ್ಕೊಳಕ್ ಆಗಲ್ಲ, ಇನ್ನೂ ನನ್ನ ಕೈಲಿ ಎಷ್ಟ್ ಮಾಡಿದ್ರು ಅಷ್ಟೇ ಆ ತರ ಅನ್ನಿಸ್ದಾಗ ನೀವು <clears throat> let go ಮಾಡಿರೋದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಆ ಒಂದು let go ಮಾಡಿರೋದ್ರಿಂದ ನಿಮ್ ಜೀವನದಲ್ಲಿ ಸಫರಿಂಗ್ ಎಂಡ್ ಆಗಿದೆ. ಅಂದ್ರೆ ಏನೋ ಒಂದು ಅದನ್ನ ಇಟ್ಕೊಂಡೇ ಕೊರ್ಗಕ್ಕಿಂತ ಬಿಟ್ಕೊಡೋದು ಬೆಸ್ಟ್ ಅಂತಾರಲ್ಲ, ಸೊ ಆ ತರ ಬಿಟ್ಕೊಟ್ಟಿರೋದ್ರಿಂದ ನಿಮ್ದು ಸಫರಿಂಗ್ ಎಂಡ್ ಆಗಿದೆ, ನೋವಲ್ಲಿ ಇರುವಂತದ್ದು ಎಂಡ್ ಆಗಿ ಒಂದು ಹ್ಯಾಪಿ ಲೈಫ್ ಅನ್ನೋದು ಸ್ಟಾರ್ಟ್ ಆಗಿದೆ. ಸೊ ನೀವೇನು ಚಿಂತೆ ಪಡಲ್ಲ, ಇನ್ ಕೇಸ್ ಬೇಡ ಅಂದ್ರೆ ಬಿಟ್ಕೊಡ್ತೀರಾ, ಆ ಒಂದು ಮನೋಭಾವನೂ ಕೂಡ ನಿಮ್ಮಲ್ಲಿ ಇದೆ. ಜಾಸ್ತಿ ದಿನ ಅದನ್ನ ಇಟ್ಕೊಂಡು ಎಳ್ದಾಡೋದು ಅಥವಾ ಬೇಕು ಜಗ್ಗಾಡೋದು ಅದೆಲ್ಲ ಮಾಡಲ್ಲ. ಬೇಡ ಅಂದ್ರೆ ಬೇಡ, ಬಿಟ್ಬಿಡು ಆ ತರ ಹೇಳ್ತಾರಲ್ಲ, ಸೊ ಆ ತರ ಒಂದು ಪರ್ಸನಾಲಿಟಿ ಕಾಣಿಸ್ತಾ ಇದೆ. ನೀವು ವಿಡ್ರಾ ಮಾಡ್ಕೊಳ್ತೀರಾ, ಇಲ್ಲ ಅಂದ್ರೆ ಅಲ್ಲಿಗೆ ಫುಲ್ ಸ್ಟಾಪ್ ಇಡೋದನ್ನ ಮಾಡ್ತೀರಾ. ಸೊ ಆ ಒಂದು ಕ್ಯಾರೆಕ್ಟರ್ ಕೂಡ ಜನಗಳಿಗೆ ಕ್ಲಿಯರ್ ಆಗಿ ಗೊತ್ತು. ಇನ್ ಕೇಸ್ ಪಾಸ್ಟ್ ರಿಲೇಶನ್ಶಿಪ್ಗಳನ್ನ ಬಿಟ್ಕೊಟ್ಟಿರೋದಾಗಿರ್ಬೋದು, ಅಥವಾ ಪ್ರೆಸೆಂಟ್ ಅಲ್ಲಿ ನೀವೇನೋ ಒಂದು ಪಡ್ಕೊಳ್ಳೋದಕ್ಕೆ ಯಾವ್ದನ್ನ ಬಿಟ್ಕೊಟ್ಟಿರೋದು ಇರ್ಬೋದು, ಅಥವಾ ಸರೆಂಡರ್ ಆಗಿರೋದು ಯೂನಿವರ್ಸ್ಗೆ, ಅದು ಕೂಡ ಎಲ್ಲರಿಗೂ ಗೊತ್ತು. ಸೊ ಅದು ಹ್ಯಾಂಗ್ ಮ್ಯಾನ್ ಅನ್ನೋದು ಪ್ರೆಸೆಂಟ್ ಮಾಡ್ತಾ ಇದೆ ಇಲ್ಲಿ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು the ಸನ್ ಬಂದಿದೆ. ಸನ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕಾರ್ಡು, ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಕಾರ್ಡು. ನಮ್ಮ ಟ್ಯಾರೋ ಡೆಕ್ಕಲ್ಲೇ ತುಂಬಾನೇ ಪವರ್ಫುಲ್ ಆಗಿರುವಂತ ಕಾರ್ಡ್ ಅಂತ ಹೇಳ್ತಾರಲ್ಲ, ಸೊ ಆ ತರ ಒಂದು ಕಾರ್ಡು. ತುಂಬಾನೇ ಸಕ್ಸಸ್ಫುಲ್ ಆಗಿರೋದು, ಜಾಯ್ಫುಲ್ ಆಗಿರೋದು, ಅಂಡ್ ಪ್ರೆಸೆಂಟ್ಲಿ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ತುಂಬಾ ಜಾಸ್ತಿ ಇರೋದು. ಮೋಸ್ಟ್ಲಿ ನೀವು ಎಂಜಾಯ್ ಕೂಡ ಮಾಡ್ತಿರ್ಬೋದು ನಿಮ್ಮ ಸಕ್ಸಸ್ನ, ಅಥವಾ ಲೈಕ್ ಏನು ಒಂದು ಚಿಕ್ಕ ಮಗು ಯಾವ ತರ ಹ್ಯಾಪಿಯಾಗಿ ತನ್ನ ಕಾಲನ ಕಳೀತಾ ಇದೆ ಒಂದು ಕುದುರೆ ಮೇಲೆ ಕೈ ಕೂಡ ಇಟ್ಕೊಂಡಲೆ, ಆ ಒಂದು ಹಾರ್ಸ್ನ ತುಂಬಾ ಬಿಲೀವ್ ಮಾಡ್ಬಿಟ್ಟು ಆ ಹಾರ್ಸ್ ಮೇಲೆ ನಂಬಿಕೆ ಇಟ್ಟು ಯಾವ ತರ ಎರಡೂ ಕೈನೂ ಈ ತರ ಬಿಟ್ಟು ಕೂತ್ಕೊಂಡು ಹ್ಯಾಪಿ ಆಗಿದೆಯಲ್ಲ, ಅದೇ ತರ ನೀವು ಯೂನಿವರ್ಸ್ಗೆ ಅಥವಾ ಏಂಜಲ್ಸ್ ಅಥವಾ ದೇವ್ರ ಕಡೆ ಎಲ್ಲಾದು ಭಾರ ಹಾಕಿ ಅಥವಾ ಎಲ್ಲದನ್ನು ದೇವರಿಗೆ ಬಿಟ್ಟು ನಿಮ್ಮ ಲೈಫ್ನ ನೀವು ಆರಾಮಾಗಿ ಜಾಯ್ಫುಲ್ ಆಗಿ, ಸಕ್ಸಸ್ ಆಗಿ, ಪಾಸಿಟಿವ್ ಆಗಿ, ತುಂಬಾನೇ ಫನ್ ಆಗಿ ಲೈಫ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದ್ರ ಕಡೆ ಸಾಗ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ನೋಡ್ತಾ ಎಲ್ಲ ಜನಗೆ ತುಂಬಾ ಸಕ್ಸಸ್ಫುಲ್ ಆಗಿದ್ದೀರಾ, ತುಂಬಾ ಪಾಸಿಟಿವ್ ಆಗಿದ್ದೀರಾ, ತುಂಬಾ ಗ್ರೋತ್ ಇದೆ, ತುಂಬಾನೇ ಜಾಸ್ತಿ ಅಬಂಡೆನ್ಸ್ ಇದೆ. No matters what you have, definitely ನೀವು ಯಾವುದೇ ಸಿಚುವೇಶನ್ ಬಂದ್ರೂ ಕೂಡ ಅದನ್ನ ಕ್ರಾಸ್ ಮಾಡ್ಕೊಂಡು ಹೋಗ್ತೀರಾ. ನಿಮ್ಮ ಕನಸುಗಳು ನನಸಾಗ್ತಾ ಇದೆ. ಅಂಡ್ ಬ್ಯೂಟಿಫುಲ್ ಎನರ್ಜಿ ಇದು. ಒಂಥರ ಲೀಡರ್, ನಿಮ್ಮನ್ನ ನೋಡಿದ್ರೆ ಒಂಥರ ಲೀಡರ್ ತರ ಅವ್ರಿಗೆ ಅನ್ಸುತ್ತೆ. ಒಂದು ಕಂಪನಿಲಿ ಇರ್ಬೋದು ಅಥವಾ ಬಾಸ್ ಸ್ಥಾನದಲ್ಲಿ ಇರ್ಬೋದು, ಒಂಥರ ಲೀಡರ್ಶಿಪ್. ನಿಮ್ಮನ್ನ ನೋಡಿದ ತಕ್ಷಣ ಅನ್ಸುತ್ತೆ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿ. ಆ ತರ ಒಂದು ರೇಡಿಯನ್ಸ್, ಸನ್ ಯಾವ ತರ ಬ್ರೈಟ್ ಆಗಿ ರೇಡಿಯಂಟ್ ಆಗಿ ಇರತ್ತಲ್ಲ, ಸೊ ಆ ತರ ಒಂದು ಬ್ಯೂಟಿಫುಲ್ ಆಗಿರೋ ಎನರ್ಜಿ ಅವ್ರಿಗೆ ಫೀಲ್ ಆಗುತ್ತೆ. ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ನೋಡಿದ ತಕ್ಷಣ ತುಂಬಾನೇ ಬ್ಯೂಟಿಫುಲ್, ಬ್ರೈಟ್, ಪಾಸಿಟಿವ್ ಎನರ್ಜಿ. ನಿಮ್ಮ ನೋಡಿದಾಗೆಲ್ಲ ಅವ್ರಿಗೂ ಅನ್ಸುತ್ತೆ, ಅಯ್ಯೋ ನಾವು ಇವ್ರ ತರನೇ ಯಾವಾಗ ಜೀವನದಲ್ಲಿ ಗ್ರೋತ್ ಕಾಣೋದು, ಹ್ಯಾಪಿ ಆಗಿರೋದು, ಸಕ್ಸಸ್ಫುಲ್ ಆಗಿರೋದು, ಇದೆಲ್ಲ ಮೋಸ್ಟ್ಲಿ ಅವ್ರಿಗೆ ಅನ್ಸುತ್ತೆ. ತುಂಬಾನೇ ಸಿಂಪಲ್ ಆಗಿರ್ತೀರಾ, ತುಂಬಾ ಹ್ಯಾಪಿ ಆಗಿರೋದಕ್ಕೆ ಇಷ್ಟಪಡ್ತೀರಾ. ಅಂಡ್ ಆಲ್ಸೋ ಲಕ್ಸುರಿ ಆಗಿರ್ಬೇಕು ಅಂದ್ರೆ, ಹ್ಯಾಪಿ ಆಗಿರ್ಬೇಕು ಅಂದ್ರೆ ನಿಮ್ಗೆ ಲಕ್ಸುರಿನೇ ಬೇಕು ಅಂತ ಏನಿಲ್ಲ. ಸುತ್ತಮುತ್ತ ಏನಿದ್ರು ಕೂಡ ನೀವು ಅದನ್ನೇ ಇಟ್ಕೊಂಡು ಹ್ಯಾಪಿ ಆಗಿರ್ತೀರಾ. ಅಂಡ್ ಮೋಸ್ಟ್ಲಿ ತುಂಬಾ ಜನಗಳಿಗೆ ನಿಮ್ಮ ಸುತ್ತಮುತ್ತ ಇರೋ ಜನ ತುಂಬಾ ಜಡ್ಜ್ ಮಾಡ್ತಾರೆ ಅಂತ ಅನ್ಸುತ್ತೆ, ನೀವ್ ಹಂಗೆ ಹಿಂಗೆ ಅಂತ ಹೇಳಿ. ಬಟ್ ಇಲ್ಲಿ ಮ್ಯಾಕ್ಸಿಮಮ್ ಕಾರ್ಡ್ಸ್ ಅಲ್ಲಿ ನನಗೆಲ್ಲ ಪಾಸಿಟಿವ್ ಬಂದಿದೆ. ಸನ್ ಅಂತೂ ಬ್ಯೂಟಿಫುಲ್ ಕಾರ್ಡು, 10 ಆಫ್ ಕಪ್ಸ್ ಬಂದು ಸ್ಟೆಬಿಲಿಟಿ ಇರುವಂತ ಬ್ಯೂಟಿಫುಲ್ ಕಾರ್ಡು. ಇನ್ನು ಕ್ವೀನ್ ಆಫ್ ಸೋರ್ಡ್ಸ್ ಅಂತೂ ಅಂದ್ರೆ ಲೈಕ್ ಅದ್ರ ಬಗ್ಗೆ ಮಾತಾಡಂಗಿಲ್ಲ. It's like ತುಂಬಾನೇ ಪವರ್ಫುಲ್ ಆಗಿರುವಂತ ಒಂದು ಕಾರ್ಡ್ ಇದು. ಅಂಡ್ let go ಮಾಡಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಸನ್ ಅಂತೂ ತುಂಬಾನೇ ಬ್ಯೂಟಿಫುಲ್. ಅಂಡ್ ಫಿನಾನ್ಸ್ ಅಲ್ಲಿ ತುಂಬಾ ಹ್ಯಾಪಿ ಆಗಿದ್ದೀರಾ, ತುಂಬಾ ಜಾಸ್ತಿ ಇನ್ವೆಸ್ಟ್ ಮಾಡಿ ಬೆನಿಫಿಟ್ ಪಡ್ಕೊಳ್ತಾ ಇದ್ದೀರಾ.
ಪರ್ಸನಾಲಿಟಿ ತುಂಬಾ ಚೆನ್ನಾಗಿದೆ, ಹೆಲ್ತ್ ಕೂಡ ತುಂಬಾ ಚೆನ್ನಾಗಿದೆ ನಿಮ್ದು. ರಿಲೇಶನ್ಶಿಪ್ ನೀವು ತುಂಬಾ, ಅಂದ್ರೆ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ತುಂಬಾನೇ ಎಂಜಾಯ್ ಮಾಡ್ತೀರಾ, ಒಬ್ರಿಗೊಬ್ರಿಗೆ ಫ್ರೀಡಮ್ ಕೊಟ್ಕೊಂಡು ಆ ಒಂದು ಫ್ರೀಡಮ್ ನ ಎಂಜಾಯ್ ಮಾಡ್ತಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. ಕೆಲವೊಬ್ಬರಿಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ನಿಮ್ಮನ್ನ ನೋಡಿದ್ರೆ ಮೇ ಬಿ ಇವರು ತುಂಬಾನೇ ಜಾಸ್ತಿ ಮೋಸಗಳು ಮಾಡ್ತಾರೇನೋ, ಸುಳ್ಳು ಹೇಳ್ತಾರೇನೋ, ಅಥವಾ ಬ್ಯಾಕ್ ಸ್ಟಬ್ಬಿಂಗ್ ಅಂತ ಹೇಳ್ತಾರೆ ಗೊತ್ತಾ, ಆ ತರ ಮಾಡುವಂಥದ್ದು. ಅಥವಾ ಇನ್ನೊಂದು ಕೆಲವೊಂದು ರಿಲೇಶನ್ಶಿಪ್ ಅಲ್ಲೆಲ್ಲ ನೀವೇನಾದ್ರೂ ಇದ್ರಿ ಅಂದ್ರೆ ಪಾಸ್ಟ್ ಅಲ್ಲಿ ಮೇ ಬಿ ಅವರ ನೆನಪುಗಳನ್ನು ಬಿಟ್ಟು ಬಂದಿರ್ಬೋದು ನೀವು. ಅವರ ಒಂದು ಪ್ರೀಶಿಯಸ್ ಆಗಿರೋ, ನಿಮ್ಮ ಒಂದು ಪ್ರೀಶಿಯಸ್ ಆಗಿರೋ ಟೈಮ್ನ ಅವ್ರ ಜೊತೆ ಕಾಲ ಕಳೆದು ಅಲ್ಲಿ ಒಂದಷ್ಟು ಡೀಪ್ ಆಗಿರುವಂತ ಮೆಮೊರೀಸ್ಗಳನ್ನ ನೀವು ಬಿಟ್ಟು ಬಂದಿರುವಂತದ್ದು ಇರ್ಬೋದು. ಅಂಡ್ ಇದೇನಂದ್ರೆ ಒಂಥರ ಥೆಫ್ಟಿಂಗ್ ಕಾರ್ಡ್ ತರ ಇದೆ. ಥೆಫ್ಟಿಂಗ್ ಕಾರ್ಡ್ ಅಂದ್ರೆ ಲೈಕ್ ಕೆಲವೊಬ್ರಿಗೆ ಅನ್ಸುತ್ತೆ ನೀವು ಅವ್ರ ಹತ್ರ ಇರೋ ಜ್ಞಾನನ ಪಡ್ಕೋಬಹುದು, ಅಥವಾ ನಮ್ಮಲ್ಲಿರೋದೇನಾದ್ರು ಹೇಳ್ಕೊಟ್ರೆ ಕಂಪ್ಲೀಟ್ ಆಗಿ ಅವರ ಒಂದು ಜ್ಞಾನನ ನೀವು ಈ ತರ ಬೆರಳು ತೋರ್ಸಿದ್ರೆ ಹಸ್ತಾನೆ ನುಂಗ್ಕೋತಾರೆ ಅಂತ ಹೇಳ್ತಾರೆ ಗೊತ್ತಾ, ಆ ತರ ಒಂದು ಕಾರ್ಡ್ ಇದು. ಮೇ ಬಿ ಡೆಫಿನೆಟ್ಲಿ ಅನ್ಸುತ್ತೆ ಒಂದ್ ಚೂರ್ ಇಷ್ಟು ಇನ್ಫಾರ್ಮೇಶನ್ ಕೊಟ್ರು ಅದ್ರ ಫುಲ್ ರಿಸರ್ಚ್ ಮಾಡ್ಬಿಡ್ತೀರಾ ನೀವು ಅನ್ಸುತ್ತೆ. ಆ ಜ್ಞಾನ ಏನಿದೆ, ಆ ಒಂದು ಥಿಂಗ್ಸ್ ಏನಿದೆ ಅದು ಫುಲ್ ಟೇಕ್ ಓವರ್ ಮಾಡ್ಬಿಡ್ತೀರಾ ಅಂತ ಅನ್ಸುತ್ತೆ. ಸೊ ಆ ಒಂದು ಎನರ್ಜಿನೂ ಕೂಡ ಕಾಣಿಸ್ತಾ ಇದೆ. ಒಂಥರ ಎಲ್ಲದನ್ನು ಪಡ್ಕೊಬಿಡ್ತಾರೆ, ಎಲ್ಲದನ್ನು ಪಡ್ಕೊಬಿಡ್ತಾರೆ ಇವರು, ಇವ್ರ ಕೈಯಲ್ಲಿ ಕೊಟ್ರೆ ಏನು ಉಳಿಯಲ್ಲ, ಎಲ್ಲ ತಗೊಂಡ್ ಹೋಗ್ಬಿಡ್ತಾರೆ ಅಂತ ಅಂತಾರಲ್ಲ, ಸೊ ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ಕೆಲವೊಬ್ರಿಗೆ ಏನಂತ ಅನ್ಸುತ್ತೆ, ನೀವು ತುಂಬಾ ಸೆಲ್ಫಿಶ್ ಅಂತ ಅನ್ಸುತ್ತೆ, ತುಂಬಾ ಲೈಕ್ ಸ್ವಲ್ಪ ಚೀಟ್ ಮಾಡ್ಬೋದು ಅಂತ ಅನ್ಸುತ್ತೆ, ತುಂಬಾ ಕ್ಲವರ್ ಇದ್ದೀರಾ, ತುಂಬಾ ಬ್ರೈನ್ ಯೂಸ್ ಮಾಡ್ತೀರಾ, ಅಂಡ್ ತುಂಬಾ ಪವರ್ನ ಹೋಲ್ಡ್ ಮಾಡಿದೀರಾ, ಪವರ್ ಯೂಸ್ ಮಾಡ್ತೀರಾ, ಎಲ್ಲದಕ್ಕೂ ಬುದ್ಧಿ ಯೂಸ್ ಮಾಡ್ತೀರಾ. ಅಂಡ್ ಆಲ್ಸೋ ಕೆಲವೊಂದ್ಸರಿ ಲೈಕ್ ಏನೋ ನೆಗೆಟಿವ್ ಆಗು ಫೀಲ್ ಆಗುತ್ತೆ. ಅಂಡ್ ಕೆಲವೊಂದು ಟೈಮಲ್ಲಿ ಇವ್ರದ್ದು ಏನಾದ್ರು ಪ್ರಾಬ್ಲಮ್ ಅಲ್ಲೂ ಇರ್ಬೋದೇನೋ ಅಂತ ಹೇಳಿ ಫೀಲ್ ಆಗುತ್ತೆ. And most of the time ನಿಮಗೆ ಏನಾದ್ರು ಕೊಟ್ರೆ ಖಂಡಿತವಾಗ್ಲೂ ಅದನ್ನ ಫುಲ್ ಆಗಿ ನೀವು ತಗೋತೀರಾ, ಯಾರಿಗೂ ಏನು ಬಿಡಲ್ಲ ಅನ್ನೋದು ಕೂಡ ಗೊತ್ತು ಅವರಿಗೆ. ಸೊ ಡೆಫಿನೆಟ್ಲಿ ಏನಾದ್ರು ನಾನು ಹೇಳ್ದಂಗೆ ಕೈ ತೋರ್ಸಿದ್ರೆ, ಒಂಚೂರು ಬೆರಳು ತೋರ್ಸಿದ್ರೆ ಹಸ್ತಾನೆ ನುಂಗ್ತಾರೆ ಅಂತ ಹೇಳ್ತಾರಲ್ಲ, ಸೊ ಆ ತರ. ಅಂಡ್ ಇನ್ನೊಂದು ಕಾರ್ಡ್ ಬಂದಿದೆ, ಟೆನ್ ಆಫ್ ಪೆಂಟಿಕಲ್ಸ್. ಫಿನಾನ್ಷಿಯಲಿ ತುಂಬಾ ಇಂಡಿಪೆಂಡೆಂಟ್ ಆಗಿದ್ದೀರಾ, ತುಂಬಾ ಹ್ಯಾಪಿ ಫ್ಯಾಮಿಲಿ ಇದೆ, ಅಂಡ್ ತುಂಬಾನೇ ಕಂಪ್ಲೀಟ್ ಆಗಿರೋ, ಅಂದ್ರೆ ಲೈಫ್ ಕಂಪ್ಲೀಷನ್ಸ್ ಇದೆ ನಿಮ್ದು, ಆ ತರ ಕೂಡ ಫೀಲ್ ಆಗ್ಬೋದು. ಸೊ ಎಲ್ಲದೂ ಪಾಸಿಟಿವ್ ಕಾರ್ಡೇನೆ ಬಂದಿದೆ. ಅಂಡ್ ಕೆಲವೊಂದು ಅಂದ್ರೆ ಇದೊಂದು ಮಾತ್ರ ಒಂದ್ ಸ್ವಲ್ಪ ನೆಗೆಟಿವ್ ಸೈಡ್ ಇಂದ ನೋಡುವಂಥದ್ದು, ಅಂದ್ರೆ ನಿಮ್ಮಲ್ಲಿರುವಂತ ಒಂದಷ್ಟು ಕ್ವಾಲಿಟೀಸ್ ಗಳನ್ನ ನೆಗೆಟಿವಿಟಿ ಇಂದ ನೋಡುವಂಥದ್ದು. ಅಂಡ್ ಟೆನ್ ಆಫ್ ಇದು ಬಂದಿದೆ, ವಾಂಡ್ಸ್ ಬಂದಿದೆ. ಸೊ 10 10 10 ಅಂತ ಬರ್ತಾ ಇದೆ. ತುಂಬಾ ಮೇ ಬಿ ತುಂಬಾ ಕಂಪ್ಲೀಷನ್ಸ್ ಇದೆ ಅನ್ಸುತ್ತೆ ನಿಮ್ ಲೈಫಲ್ಲಿ. ಸೊ ಟೆನ್ ಆಫ್ ವಾಂಡ್ಸ್ ಏನಂದ್ರೆ ಅಟ್ ಪ್ರೆಸೆಂಟ್ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸು ಇರ್ಬೋದು ನಿಮ್ ಮೇಲೆ, ಎಸ್ಪೆಷಲಿ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ಗಳು.
ಅಥವಾ ಒಂದಕ್ಕಿಂತ ಜಾಸ್ತಿ ಕೆಲಸಗಳನ್ನ ನೀವು ಮೈ ಮೇಲೆ ಹೇಳ್ಕೊಂಡು ಮಾಡ್ತಿರುವಂಥದ್ದು, ಬರ್ಡನ್ ಆಗಿರುವಂಥದ್ದು, ಅದರಿಂದ ಸುಸ್ತಾಗಿರುವಂಥದ್ದು, ಟಯರ್ಡ್ ಆಗಿರುವಂತ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ ಯಾರು ಕೂಡ ನಿಮಗೆ ಇದನ್ನ ಮಾಡಿ ಇಷ್ಟೊಂದು ಎಫರ್ಟ್ ಹಾಕೊಂಡು ಅಂತ ಹೇಳ್ತಾ ಇಲ್ಲ. ಇದು ನೀವೇನೆ ಮಾಡ್ಕೊಂಡಿರೋದು. ಈ ಬರ್ಡನ್ ಏನಿದೆಯಲ್ಲ, ಇದು ನೀವೇನೆ ಮಾಡ್ಕೊಂಡಿರೋದು ಅಂತಾನು ಗೊತ್ತು ಅವರಿಗೆ. ಸೊ ನಿಮಗೆ ಬೇಡ ಅಂದ್ರೆ ಸ್ಟಾಪ್ ಕೂಡ ಮಾಡ್ಬೋದು ಇದು. ಅಂಡ್ ಟೈಮ್ ಮ್ಯಾನೇಜ್ಮೆಂಟ್ ಕೂಡ ಗೊತ್ತು ನಿಮಗೆ. ಸಿಚುವೇಶನಲ್ ಕಾರ್ಡ್ ಇದು. ತುಂಬಾ ಜನ ಓಕೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಒಂದು ಏಸ್ ಆಫ್ ಸಾರ್ಟ್ಸ್ ಬಂದಿದೆ, ಇನ್ನೊಂದು ಕಾರ್ಡು. ಈ ಏಸ್ ಆಫ್ ಸಾರ್ಟ್ಸ್ ಬಂದ್ಬಿಟ್ಟು ನೋಡೋದಕ್ಕೆ ತುಂಬಾ ಅಟ್ರಾಕ್ಷನ್ ಆಗಿರ್ಬೋದು. ನಿಮ್ಮ ನೋಡಿದ ತಕ್ಷಣ ಜನ ತುಂಬಾ ಅಟ್ರಾಕ್ಟ್ ಆಗ್ತಾರೆ ಅಂತ ಅನ್ಸುತ್ತೆ. ಚಾರ್ಮಿಂಗ್ ಇರ್ಬೋದು, ತುಂಬಾನೇ ಜಾಸ್ತಿ ಹೊಸ ಬಿಗಿನಿಂಗ್ಸ್ ಗಳಾಗಿರ್ಬೋದು ನಿಮ್ಮ ಜೀವನದಲ್ಲಿ. ಅಥವಾ ಯಾರಿಗಾದ್ರೂ ನಿಮ್ಮನ್ನ ನೋಡಿದ ತಕ್ಷಣ ಸೊ ಏನಾದ್ರೂ ಲೈಕ್ ಇವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋಣ ಅಥವಾ ಮಾತಾಡೋಣ, ಲೈಕ್ ಇವ್ರು ನಮ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿ, ಆ ತರ ಥಿಂಕ್ ಮಾಡ್ತಾರೆ ಗೊತ್ತಾ? ಸೊ ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಎನರ್ಜಿ. ಅಂಡ್ ಆಲ್ಸೋ ತುಂಬಾ ಬೇಗ ಅಟ್ರಾಕ್ಟ್ ಆಗ್ತಾರೆ ಅಂತ ಅನ್ಸುತ್ತೆ ನಿಮ್ಮನ್ನ ನೋಡಿದ ತಕ್ಷಣ ಜನ. ಮಾತಾಡ್ಸ್ಬೇಕು, ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕು, ನಮ್ ಜೊತೆ ಇರ್ಬೇಕು ಈ ತರ ಒಂದು ಪರ್ಸನ್ ಅಂತ ಹೇಳಿ ತುಂಬಾನೇ ಬೇಗ ಅಟ್ರಾಕ್ಟ್ ಆಗುವಂತದ್ದು ಕೂಡ ಕಾಣಿಸ್ತಾ ಇದೆ. ಒಂಥರ ಹೊಸ ಬಿಗಿನಿಂಗ್. ರಿಲೇಶನ್ಶಿಪ್ ಅಲ್ಲಿ ಲೈಕ್ ತುಂಬಾ ಬ್ರೈನ್ ಯೂಸ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಪಾಸಿಟಿವ್ ಆಗಿರುವಂತ ಕಾರ್ಡು. ತುಂಬಾ ಜನಕ್ಕೆ ನೀವು ತುಂಬಾ ಕ್ಲಿಯರ್ ಆಗಿದ್ದೀರಾ, ನಿಮ್ ಲೈಫ್ ಬಗ್ಗೆ ನೀವು ತುಂಬಾ ಕ್ಲಿಯರ್ ಆಗಿದ್ದೀರಾ, ತುಂಬಾ ನಿಮ್ಮ ಇಂಟ್ಯೂಷನ್ಸ್ ಚೆನ್ನಾಗಿದೆ ಅಂತ ಕೂಡ ಅನ್ಸುತ್ತೆ. ಕೆಲವೊಬ್ಬರಿಗೆ ಮಾತ್ರ ಒಂದಷ್ಟು ನೆಗೆಟಿವ್ ಅಂತ ಫೀಲ್ ಆಗುತ್ತೆ, but most of the people ತುಂಬಾ ಪಾಸಿಟಿವ್ ಆಗಿ ನಿಮ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಓವರ್ ಆಲ್ ಒಂದು ಬ್ಯೂಟಿಫುಲ್ ಆಗಿರುವಂತ ರೀಡಿಂಗು. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ಇಷ್ಟ ಆಯ್ತು. ಜನ ನಿಮ್ ಬಗ್ಗೆ ಏನ್ ಅನ್ಕೊಳ್ತಾರೆ ಅಂತ ಒಂದು ಡೀಟೇಲ್ ಆಗಿರುವಂತ ರೀಡಿಂಗ್ ನ ಮಾಡಿದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಅಥವಾ ವಾಟ್ಸಪ್ ಮುಖಾಂತರ. ಅಂಡ್ ನಿಮ್ಗೆ ಈ ರೀಡಿಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡು ಗೈಸ್, ಈ ರೀಡಿಂಗ್ ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.